ನಮ್ಮ ಗಿಲ್ಲಿ ನಟ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಕೊಟ್ಟಂತ ಟಾಸ್ಕ್ ಮುಖಾಂತರ ರಘು ಅವ್ರಿಗೂ ಹಾಗೂ ಮನೆ ಒಳಗಡೆ ಅವನ ಬಗ್ಗೆ ನೆಗೆಟಿವ್ ಮಾತಾಡ್ತಾ ಇರೋ ಕೆಲವರಿಗೆ ಒಂದೊಳ್ಳೆ ಟಕ್ಕರ್ನ ಕೊಟ್ಟಿದ್ದಾನೆ. ಅಂಡ್ ಅದೇನು ಅಂತ ಮುಂದೆ ಹೇಳ್ತೀನಿ, ಅದಕ್ಕೂ ಮುಂಚೆ ಆ ಟಾಸ್ಕ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಆ ಟಾಸ್ಕ್ ಏನಂದ್ರೆ, ಪ್ರತಿಯೊಬ್ರು ಮೂರ್ ಮೂರು ಬಲೂನ್ಗಳಿಗೆ ಗಾಳಿನ ಊದಿ ಆ ಮೂರು ಬಲೂನ್ಗಳನ್ನ ಅವರ ತಲೆ ಮೇಲೆ ಕಟ್ಕೋಬೇಕು. ಅಂಡ್ ಇದ್ರ ಅರ್ಥ ಏನು ಅಂದ್ರೆ, ಒಂದೊಂದು ಬಲೂನು ಅವರ ಒಳಗಡೆ ಇರುವ ಒಂದೊಂದು ಭ್ರಮೆಗೆ ಸಮ. ಅದೇ ತರನೇ ಅವರ ಒಳಗಡೆ ಮೂರು ಭ್ರಮೆಗಳು ಇದೆ ಅಂತ ಅರ್ಥ. ಅಂಡ್ ಈ ಭ್ರಮೆಗಳನ್ನ ಅವರ ಆಪೋಸಿಟ್ ಇರೋ ಕಂಟೆಸ್ಟೆಂಟ್ಸ್ ಗಳು ಬಂದು ಒಡೆದಾಕ್ಬೇಕು, ಆ ಭ್ರಮೆ ಏನು ಅಂತ ಹೇಳಿ. ಸೊ ಇದು ಒಂದು ಟಾಸ್ಕ್. ಈ ಟಾಸ್ಕ್ ಅಲ್ಲಿ ಮೊದಲು ಬಂದಿದ್ದೆ ನಮ್ಮ ಗಿಲ್ಲಿ ನಟ ಅಂಡ್ ಹೊಡೆದಿದ್ದೆ ರಘು ಅವರ ಭ್ರಮೆಯ ಒಂದು ಬಲೂನ್. ಅದೇನು ಅಂದ್ರೆ ಭ್ರಮೆ, ರಘು ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಗಿಲ್ಲಿ ರಘು ಅವ್ರ ಫ್ರೆಂಡ್ಶಿಪ್ ನ ಒಂಥರ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾನೆ ಅಂಡ್ ಫ್ರೆಂಡು ಅಂತ ಹೇಳಿ ಕಾಮಿಡಿ ಮಾಡ್ತಾ ಅವ್ರ ವ್ಯಕ್ತಿತ್ವನ ಹಾಳ್ ಮಾಡ್ತಾ ಇದ್ದಾನೆ, ಅವ್ರ ಇಮೇಜ್ ನ ಡ್ಯಾಮೇಜ್ ಮಾಡ್ತಿದ್ದಾನೆ ಅಂತ. ಸೊ ಈ ಭ್ರಮೆನ ಹೊಡೆದಾಕಿ ಗಿಲ್ಲಿ ಹೇಳಿದ್ದು ಒಂದೇ, ನೋಡೋಣ ಫ್ರೆಂಡು ಅಂತ ಹೇಳಿ ನಾನು ಅಷ್ಟು ಚೀಪ್ ಆಗಿ ನಿನ್ನ ಫ್ರೆಂಡ್ಶಿಪ್ ನ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ಳೋಷ್ಟು ಕೆಟ್ಟ ಮನುಷ್ಯ ಅಲ್ಲ, ಅಂಡ್ ಅದು ಬೇಕಾಗಿಲ್ಲ ನನಗೆ, ನಾನೇನಕ್ಕೆ ನಿನ್ನ ಒಂದು ಫ್ರೆಂಡ್ಶಿಪ್ ನ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ಳಿ, ಅಂಡ್ ನನಗೆ ಕಾಮಿಡಿ ಮಾಡ್ತೀನಿ ಅಷ್ಟೇ, ಬಟ್ ನಿನ್ನ ವ್ಯಕ್ತಿತ್ವನ ಹಾಳು ಮಾಡ್ಬೇಕು, ಯಾರಿಗೋ ಹರ್ಟ್ ಮಾಡ್ಬೇಕಂತ ಕಾಮಿಡಿ ಮಾಡಲ್ಲ, ಒಬ್ರನ್ನ ನಗಿಸ್ಬೇಕಂತ ಕಾಮಿಡಿ ಮಾಡ್ತೇನೆ. ಅದು ನಮ್ಗೂ ಗೊತ್ತಾಗ್ತಾ ಇದೆ ಜನಗಳಿಗೆ, ನೋಡೋಂತ ಜನಕ್ಕೆ, ಗಿಲ್ಲಿ ಅವ್ರನ್ನ ಹರ್ಟ್ ಮಾಡೋದಕ್ಕೆ ಕಾಮಿಡಿ ಮಾಡ್ತಾನೋ ಅಥವಾ ಮನೇನ ಒಂದು ಲವಲವಿಕೆಯಿಂದ ಇಟ್ಕೊಳ್ಳೋದಕ್ಕೆ ಅಥವಾ ಮನೇನ ಸಂತೋಷವಾಗಿ ಇಡೋದಕ್ಕೆ ಒಂದು ಕಾಮಿಡಿ ಮಾಡ್ತಾನೆ ಅಂತ. ಸೊ ಆಕ್ಚುಲಿ ನಮಗೆ ಕಾಣ್ತಾ ಇರೋದು ಒಂದು ಎಂಟರ್ಟೈನ್ಮೆಂಟ್ ಆಗಿ ಮನೇನ ಇಡೋದಕ್ಕೆ, ಯಾಕೆಂದ್ರೆ ಮನೆ ಒಳಗಡೆ ಯಾರೂ ಸಹ ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ. ಸೊ ಎಸ್ಪೆಷಲಿ ಈ ಸೀಸನ್ ಅಲ್ಲಂತೂ ಒಂಥರ ಗಿಲ್ಲಿ ಇಲ್ದೇ ಇದ್ದಿದ್ರೆ ಸಖತ್ ಬೋರ್ ಆಗ್ತಿತ್ತು. ಅಂಡ್ ಗಿಲ್ಲಿ ಇಲ್ದೇ ಇದ್ದಿದ್ರೆ ಈ ಬಿಗ್ ಬಾಸ್ಗೆ ಫ್ಲಾಪ್ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು. ಈ ಸೀಸನ್ ಬಿಗ್ ಬಾಸ್ ಅಷ್ಟು ಟಿ ಆರ್ ಪಿನೂ ಸಿಗ್ತಿರ್ಲಿಲ್ಲ, ಚಾನಲ್ ನಂಬರ್ ಪೊಸಿಷನ್ಗೆ ಹೋಗ್ತಿರ್ಲಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಅಂಡ್ ಇನ್ನೊಂದೇನಂದ್ರೆ ಗಿಲ್ಲಿ ಜೊತೆಗೆ ಹೇಳ್ದ, ಇದು ರಘುವಣ್ಣನಿಗಿರುವಂತ ಒಂದು ಪ್ರಾಬ್ಲಮ್ ಅಲ್ಲ, ಇಲ್ಲಿ ಸಾಕಷ್ಟು ಜನಕ್ಕೆ ಆತರ ಒಂದು ಪ್ರಾಬ್ಲಮ್ ಇದೆ. ಗಿಲ್ಲಿ ಜೊತೆ ಹೋಗ್ಬಿಟ್ರೆ ನೆಗೆಟಿವ್ ಆಗ್ಬಿಡ್ತೀವಿ, ಗಿಲ್ಲಿ ಜೊತೆ ಮಾತಾಡ್ಬಿಟ್ರೆ ನಮ್ಮ ವ್ಯಕ್ತಿತ್ವನ ಹಾಳ್ ಮಾಡ್ಬಿಡ್ತಾನೆ, ಕಾಮಿಡಿ ಮಾಡ್ತಾ ಅಂತ. ಬಟ್ ಅವರೆಲ್ಲ ಅನ್ಕೊಂಡಿರೋ ತಪ್ಪು. ಯಾಕೆಂದ್ರೆ ಗಿಲ್ಲಿ ಜೊತೆ ಇದ್ದ ಪ್ರತಿ ಕ್ಷಣನೂ ಹೊರಗಡೆ ಅವರು ಪಾಸಿಟಿವ್ ಆಗಿ ಕಾಣಿಸಿದ್ದಾರೆ, ಅಂಡ್ ಗಿಲ್ಲಿ ಜೊತೆ ಇದ್ದಂತ ಪ್ರತಿ ಕ್ಷಣನೂ ಅವ್ರು ಹೊರಗಡೆ ಹೈಲೈಟ್ ಆಗಿ ಜನದ ಕಣ್ಣಿಗೆ ಇಷ್ಟ ಆಗಿದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು. ಒಳಗಡೆ ಇರೋರಿಗೆ ಅದು ಅರ್ಥನೇ ಆಗ್ತಿಲ್ಲ. ಸೊ ಹಾಗಾಗಿ ಅವ್ರಿಗೆ ಹಂಗ ಅನಿಸ್ತಾ ಇರ್ಬೋದು, ಬಟ್ ಅದು ಅವರ ಪ್ರಾಬ್ಲಮ್. ಅದನ್ನ ಬಿಟ್ಟು ಗಿಲ್ಲಿನ ಬ್ಲೇಮ್ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ. ಸೊ ಗಿಲ್ಲಿನ ಸಖತ್ತಾಗಿ ಮಾತಾಡಿದಾನೆ. ಅಂಡ್ ಇನ್ನೊಂದೇನಂದ್ರೆ ಈ ಮಾತಿಗೆ ಸುದೀಪ್ ಸರ್ ಸಹ ಮೆಚ್ಚುಗೆನ ಕೊಟ್ಟಿದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು. ಈ ಭ್ರಮೆನ ಗಿಲ್ಲಿ ಹೊಡೆದಾಕ್ತ. ಅಂಡ್ ಗಿಲ್ಲಿದು ಒಂದೇನಂದ್ರೆ, ಆ, ಗಿಲ್ಲಿ ಯಾವಾಗ್ಲೂ ಯಾರ ಮಾತನ್ನು ಸೀರಿಯಸ್ ಆಗಿ ತಗೊಳಲ್ಲ. ಯಾಕೆಂದ್ರೆ ಪ್ರತಿ ಒಂದು ಒಂದು ಫ್ಲೋ ಅಲ್ಲೇ ಹೋಗೋಣ, ಒಂದು ಕಾಮಿಡಿಯಾಗೆ ಇರೋಣ. ಯಾಕೆಂದ್ರೆ ಇರೋದು ನಾಲ್ಕೈದು ದಿನ, ಇನ್ನೊಂದ್ ಸ್ವಲ್ಪ ದಿನ ಮುಗ್ದೋಗ್ಬಿಡುತ್ತೆ ಬಿಗ್ ಬಾಸ್, ಒಂದು ಸಂತೋಷವಾಗಿರೋ ಅಂತ. ಬಟ್ ಗಿಲ್ಲಿನ ಸರಿಯಾಗಿ ಯಾರು ಅರ್ಥ ಮಾಡ್ಕೊಳ್ತಿಲ್ಲ. ಗಿಲ್ಲಿ ಮಾಡೋದೇ ನಮ್ಮನ್ನ ಕುಗ್ಸೋದಿಕ್ಕೆ, ಗಿಲ್ಲಿ ಡಿಮೋಟಿವೇಟ್ ಮಾಡ್ತಾನೆ, ಗಿಲ್ಲಿ ಎಲ್ರದ್ದು ತೇಜ ಓದೆ ಮಾಡ್ತಾನೆ, ಅಶ್ವಿನಿ ಗೌಡ ಅವ್ರ ಮಾತಿದ್ದು ತೇಜ ಓದೆ ಮಾಡ್ತಾನೆ ಅಂತ ಈ ತರ ಎಲ್ಲ ಮಾತುಗಳು ಬರುತ್ತೆ. ಬಟ್ ಏನೇ ಬಂದ್ರು ಏನೇ ಮಾಡಿದ್ರು ಗಿಲ್ಲಿ ವ್ಯಕ್ತಿತ್ವ ಬದಲಾಗಲ್ಲ.
ಗಿಲ್ಲಿ ಬೈ ಬರ್ತ್ ಇರೋದೇ ಹಂಗೆ, ಮುಂದೆ ಇರೋದು ಹಂಗೇನೆ, ಅದನ್ನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಇದು ಗಿಲ್ಲಿ ವ್ಯಕ್ತಿತ್ವ. ಸಖತ್ತಾಗಿ ಟಕ್ಕರ್ ಕೊಟ್ಟು ಹೇಳ್ದ. ಅಂಡ್ ಗಿಲ್ಲಿ ಹಾಗೂ ರಘು ಅವ್ರು ಒಂದು ಒಳ್ಳೆ ಬಾಂಡಿಂಗ್ ಇತ್ತು, ಬಟ್ ಅದು ಬರ್ತಾ ಬರ್ತಾ ಬೇರೆಯವ್ರ ಮಾತನ್ನ ಕೇಳಿ ನಾನು ಎಲ್ಲಿ ನೆಗೆಟಿವ್ ಆಗ್ಬಿಡ್ತೀನೋ ಅಂತ ರಘು ಅವರಿಂದ ದೂರ ಆಗ್ತಿದ್ದಾರೆ. ಸೊ ಬೇಡ, ಮತ್ತೆ ಒಂದಾಗಿ ಚೆನ್ನಾಗಿರಿ. ಯಾಕೆಂದ್ರೆ ಈಗ ಒಂದು ಒಳ್ಳೆ ಕಾಂಬಿನೇಷನ್ ಬುಜ್ಜಿದು ಹಾಗೂ ಗಿಲ್ಲಿದು ನಡೀತಾ ಇದೆ. ಅಂಡ್ ರಜತ್ ಅಂಡ್ ಗಿಲ್ಲಿದು ಒಂದೊಳ್ಳೆ ಅವ್ರ ಕಾಂಬಿನೇಷನ್ ಚೆನ್ನಾಗಿತ್ತು, ರಘು ಅವ್ರದ್ದು ಹಾಗೂ ಗಿಲ್ಲಿ ಅವ್ರದ್ದು. ಸೊ ಅದು ಮತ್ತೆ ಹಂಗೆ ಕಂಟಿನ್ಯೂ ಆಗ್ಲಿ ಅಂತ ಹೇಳ್ತಾ, ಮತ್ತೆ ಜೊತೆಗೆ ಇನ್ನು ಯಾರೆಲ್ಲ ನಾನು ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇನ್ನಷ್ಟು ನಾನು ನಿಮ್ಗೆ ಅಪ್ಡೇಟ್ಸ್ಗಳನ್ನ ತಗೊಂಡ್ ಬರ್ತೀನಿ, ಆದಷ್ಟು ಬೇಗ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.